ಹರೇ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು, ಹರೇ ಹೋಯಿತೆಂದು ಹಾದಿ ಮ್ಯಾಲ ಆಗ ಮಲ್ಲಿ ಎಳತಾಳ.
ಹರೇ ಇದ್ದ ಗುರು ಪಾದ ಹಿಡಿಯಲಿಲ್ಲ ಈಗ ಹೇಳ್ತಾಳ.
ಏ ಹೇ.
ಹರೆ ಹೋಯಿತಂದು ಹಾದಿ ಮೇಲೆ ಬಿದ್ದು, ಹರೆ ಹೋಯಿತ ಹಾದಿ ಮೇಲೆ ಬಿದ್ದು ಹಗಮಲಿ ಹೇಳ್ತಾಳ. ಹರೆ ಇದ್ದ ಗುರು ಪಾದ ಹಿಡಿಯಲಿ ಈಗ ಹೇಳ್ತಾಳ.
ಹರೇ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು, ಹರೇ ಹೋಯಿತೆ ಹಾದಿ ಮ್ಯಾಲ ಬಿದ್ದು ಹಗಮಲ್ಲಿ ಎಳತಾಳ. ಹರೇ ಇದ್ದಾಗ ಗುರು ಪಾದ ಹಿಡಿಯಲಿಲ್ಲ ಈಗ ಯಾರಿಗೆ ಹೇಳ್ತಾಳ.
ಹರೆ ಹೋಯಿತಂದು ಹಾದಿ ಮೇಲೆ ಬಿದ್ದು, ಹರೆ ಹೋಯಿತ ಹಾದಿ ಮೇಲೆ ಬಿದ್ದು ಹಗಮಲಿ ಹೇಳ್ತಾಳ. ಹರೆ ಇದ್ದ ಗುರು ಪಾದ ಹಿಡಿಯಲಿ ಈಗ ಹೇಳ್ತಾಳ.
ಪಲ್ಯ ತರ್ಲಕ್ಕ ಹೋಗಿ ಪಿಲ್ಯ ಕಾಲುಂಗ್ರ ಕಳ್ಕೊಂಡು ಬಂದಾಳ. ಗಲ್ಯಾಗ ತಿರುಗಾಡಿ ಗಲ್ಲ ಭಾತಿಸಿಕೊಂಡು ನಂಜಲ ತಿಂದಾಳ. ಮುಲ್ಲಾನ ಇಟ್ಟುಕೊಂಡು ಅಲ್ಲಾನ ಆಣಿ ಮಾಡಿ, ಮುಲ್ಲಾನ ಇಟ್ಟುಕೊಂಡು ಅಲ್ಲಾನ ಆಣಿ ಮಾಡಿ ಎಲ್ಲವ ಹೊಂದಾಳ.
ಈಕೆ ದ್ಯಾಮವನ ಹೊಂದಾಳ, ಈಕೆ ದುರ್ಗವನ ಹೊಂದಾಳ. ಹರೆ ಇದ್ದ ಗುರು ಪಾದ ಹಿಡಿಯಲಿ ಈಗ ಹೇಳ್ತಾಳ. ಹರೆ ಹೋಯಿತಂದು ಹಾದಿ ಮೇಲೆ, ಹರೆ ಹೋಯಿತಂದು ಹಾದಿ ಮೇಲೆ ಹಗಮಲಿ ಹೇಳ್ತಾಳ. ಹರೆ ಇದ್ದ ಗುರು ಪಾದ ಹಿಡಿಯಲಿ ಈಗ ಹೇಳ್ತಾಳ.
ಹರೆ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು, ಹರೆ ಹೋಯಿತೆಂದು ಹಾದಿ ಮೇಲೆ ಬಿದ್ದು ಹಗಮಲಿ ಅಳ್ತಾಳ.
ಏ ಹರೆ ಇದ್ದ ಗುರು ಪಾದ ಹಿಡಿಯಲಿಲ್ಲ ಈಗ ಹೇಳ್ತಾಳ. ಹರೆ ಹೋಯಿತಂದು ಹಾದಿ ಮೇಲೆ ಬಿದ್ದು, ಹರೆ ಹೋಯಿತಂದು ಹಾದಿ ಮೇಲೆ ಹಗಮಲಿ ಹೇಳ್ತಾಳ. ಹರೆ ಇದ್ದ ಗುರು ಪಾದ ಹಿಡಿಯಲಿ ಈಗ ಹೇಳ್ತಾಳ.
ಮುರ್ಕ ಮಾಡಿ ಮೂರುವರಿ ಎಕರೆ ಭೂಮಿ ಕರ್ಕಿ ಬೆಳಸಾಳ. ಏ ಬೆರ್ಕಿ ಹುಡುಗ ಹಚ್ಚಿ ಕರ್ಕಿ ಘಟ್ನ್ಯಾಗ ಬೋರ ಇಳಿಸಾಳ. ಹರಿಕಿನೊಳಗ ತುರ್ಕಂತ ತಿರ್ಕ ಸುಳೆ ಹರಿಕಿನ
ತುರುಕಂತ ತಿರುಗ ಮುಕುಳಿ ಹೊಳಸಾಳ, ಕುಂಡಿಯ ಹೊಳಸಾಳ, ಮುಕುಳಿಯ ಹೊಳಸಾಳ.
ಈಕಿ. ಈಕಿ
ಹರೆ ಇದ್ದ ಗುರು ಪಾದ ಹಿಡಿಯಲಿಲ್ಲ ಈಗ ಹರಿಯದಾಳ. ಹರೆ ಹೋಯಿತಂದು ಹಾದಿ ಮೇಲೆ ಬಿದ್ದು, ಹರೆ ಹೋಯಿತ ಹಾದಿ ಮೇಲೆ ಬಿದ್ದು ಹಗಮಲಿ ಹೇಳ್ತಾಳ. ಹರೆ ಇದ್ದ ಗುರು ಪಾದ ಹಿಡಿಯಲಿ ಈಗ ಹರಿಯದಾಳ.
ಹರೆ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು, ಹರೆ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು ಹಗಮಲಿ
ಹೇಳ್ತಾಳ. ಹರೆ ಇದ್ದ ಗುರು ಪಾದ ಹಿಡಿಯಲಿಲ್ಲ ಈಗ ಹರಿಯದಾಳ. ಹರೆ ಹೋಯಿತಂದು ಹಾದಿ ಮೇಲೆ, ಹರೆ ಹೋಯಿತಂದು ಹಾದಿ ಮೇಲೆ ಹಗಮಲಿ ಹೇಳ್ತಾಳ. ಹರೆ ಇದ್ದ ಗುರು ಪಾದ ಹಿಡಿಯಲಿ ಈಗ ಹರಿಯದಾಳ.
ಎಲ್ಲದ ವಿಪರೀತ ಮಾಡಿ ಇಲಿಗಿ ಚೊಣ್ಣ ಕೊಡಿಸಾಳ. ಬೆಲ್ಲದ ಸವಿ ತಿಳಿಲಿಲ್ಲ ಅಮೂಲ್ಯವಾದ ಆಯುಷ್ಯ ಕೆಡಿಸಾಳ. ಎಲ್ಲಬಹುದು ಅಂತ ಎಲ್ಲೆಲ್ಲೋ ಹರಿಗಾಡಿ, ಎಲ್ಲಬಹುದು ಎಲ್ಲೆಲ್ಲೋ ಹರಿಗಾಡಿ ತಲೆ ಬ್ಯಾಸರ ಹಿಡಿಸಾಳ.
ಈಕಿ ತಲೆ ಬ್ಯಾಸ್ರ ಹಿಡಿಸಾಳ.
ಈಕಿ ಪರಡಿ ಹಿಡದಾಳ.
ಹರೆ ಇದ್ದ ಗುರು ಪಾದ ಹಿಡಿಯಲಿ ಈಗ ಹರಿಯದಾಳ.
ಏ, ಏ.
ಹರೆ ಹೋಯಿತಂದು ಹಾದಿ ಮೇಲೆ, ಹರೆ ಹೋಯಿತಂದು ಹಾದಿ.
ಮೇಲೆ ಹಗಮರಿ ಎಳದಾಳ. ಹರೆ ಇದ್ದಾಗ ಗುರು ಪಾದ ಹಿಡಿಯಲು ಈಗ ಎಳದಾಳ.
ಎಲ್ಲದ ವಿಪರೀತ ಮಾಡಿ ಇಲ್ಲಿಗೆ ಚೊಣ್ಣ ತೊಡಿಸ್ಯಾಳ ಅಂತ ಹೇಳ್ತಾರ ಅವರು.
ಹಾ ಹಾ ಯಾವ್ಯಾವ್ರಪ್ಪ?
ಇಲಿ ಅಂದ್ರೆ ಯಾವು? ಹೊರಗಿನ ಇಲಿ ಅಲ್ಲ ತಂಗಿ, ಇಲ್ಲೇ ಅದಾವ ಇಲಿಗಳು.
ಇಲ್ಲ, ಇಲ್ಲಿ ಯಾವ್ದಾವ ನಮ್ಮಲ್ಲಿ?
ಕರಿ ಇಲಿ, ಬಿಳಿ ಇಲಿ.
ಹಾ ಹಾ
ಹಗಲನ್ನುವಂಥದ್ದೇ ಮಾತ್ರ ಬಿಳಿದದ, ರಾತ್ರಿ ಅನ್ನುವಂಥದ್ದು ಮಾತ್ರ ಕರಿದದ.
ರಾತ್ರಿ ಅಂತದು ಕರಿ ಇಲ್ಲಿ. ಹೌದು,
ಈ ಕರಿ ಇಲಿ ಬಿಳಿ ಇಲಿ ಅಡ್ಡು ಕೂಡ್ಕೊಂಡು ಏನ್ ಮಾಡ್ಲಕತ್ತಾವ?
ಕತ್ತರ್ಸ ಅಕ್ಕ ಕತ್ತರ್ಸ್ತಾವ.
ಈ ಅಕ್ಕನ ಗಗ್ಗರಿಗೆಲ್ಲ ತೂತ್ ಹಾಕಲಕತ್ತಾವ.
ಹಾ ಹಾ
ಯಾವು? ಕರಿ ಇಲಿ, ಬಿಳಿ ಇಲಿ.
ಎರಡು ಕೂಡಿಕೊಂಡು.
ಆಯುಷ್ಯ ಅನ್ನುವಂಥದ್ದು ಮಾತ್ರ ಕಟ್ ಮಾಡ್ಲಕತ್ತಾವ ನಿನಗ, ನಿನಗ್ ತಿಳಿಯಲಾಗ್ಯದ.
ಹೌದ್ರಿಪ್ಪ. ಹಾ ಹಾ
ಅದಕ್ಕ ತಿಳಿಲಾರ್ದೆ ಮಾತ್ರ ಹಿಂಗ್ ನಡೆಸಿದ ತಂಗಿ ಯಾವಾರ.
ಹಾ ಹಾ
ಬರೇ ಭ್ರಮಿಗಳು ಬಿದ್ದು ಕೆಡಬೇಡವಲ್ಲ ಮರುಳೆ.
ಹೌದ್.
ಲೌಕಿಕವನ್ನು ನಂಬಿ ಪರವಸ್ತುವಿನ ಮರಿತು, ಲೌಕಿಕವನ್ನು ನಂಬಿ ನೀ ಕೆಡಬೇಡ ಅಂತ ಹೇಳ್ತಾರ ಅವರು.
ಹಾ ಹಾ ಹೌದ್ರಿಪ್ಪ.
ಬರೇ ಭ್ರಮಿಗಳು ಬಿದ್ದು ಕೆಡಬೇಡ.
ಕೆಡಬೇಡ.
ಶ್ವಾನನ ಸ್ವಪ್ನದಂತೆ ಸಂಸಾರ ಸುಖವಿದು.
ಹಾ ಹಾ
ನಾಯಿ ಕನಸು ಬಿತ್ತತ್ತ, ಕನಸಿನ ರಾಜ ಆಗಿಬಿಟ್ಟಿತ್ತತ್ರಿ ನಾಯಿ.
ಹಾ ಹ್ಯಾಂಗ್ರಿಪ್ಪ? ಹಾ ಹಾ
ಅದು ಏನ್ ಮಾಡಕತ್ತಿತ್ತು? ಕಿರೀಟದ ಎಲ್ಲ ಕುಂದ ಹಾಕಿ ಕುಂದಿಸಿದ್ರು.
ಸಿಂಹಾಸನ ಮೇಲೆ ಕೂತಿತ್ತು.
ಮಹಾರಾಷ್ಟ್ರಕ್ಕೆ ಇದು ಕಂಬಿದ್ದದ, ಆಂಧ್ರಕ್ಕೆ ಇದು ಕಂಬಿದ್ದದ ಅಂದ ಕೂಡಲೇ ಸಹಿ ಮಾಡ್ತಿತ್ತತ್ರಿ ಅದು ಕನಸಿನಾಗೆ ನಾಯಿ.
ಹಾ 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 ನಾಯಿ
ಅವಾಗ ಕನಸದ ಎಲ್ಲ ಮುಗಿದ ಕೂಡಲೇ ಹಿಂದ್ರಗಡೆ ನಾಯಿಗೆ ಎಚ್ಚರ ಆಯ್ತು.
ಎತ್ತರ ಐತ್ರಿಪ್ಪ.
ನಾವ್ ಏನ್ರ ಗೋಳ ರಾಮಾಯಣ ಮಾತಾಡ್ಕೊತ ಕೂತಿದ್ದೇವಂದ್ರ ನಾಯಿ ಮಲ್ಕೊಂಡಿತ್ತಂದ್ರ ಪಟ್ನೆ ಪಡ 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 ಕಿವಿ ಜಾಡ್ಸ್ಕೋತ ಎದ್ದು ಹೋಗ್ತದ.
ಕಿವಿ ಜಾಡ್ಸ. ಹಾ ಹಾ ಏ ಏ ಸತ್ಯದ ಮಾತಾ ಕಿವಿ ಜಾಡಸ್ತು.
ನಾವೇನ್ರ ರಾಮಾಯಣ ಮಾತಾಡ್ಕೊತ ಕೂತಿದ್ದೇವಂದ್ರ, ಏ ಮಗನ ನನ್ನ ಮಾತು ಖರೆಯಾದ ನಾಯಿ ಕಿವಿ ಜಾಡ್ಸ್ಲಕತ್ತದ ನೋಡತ್ ನಾವು ಹತ್ತೀವಿ.
ಹಾ ಹಾ
ಅದಕ್ಕೆ ಇಲ್ಲಿ ಜ್ಞಾನಿಗಳ ಕಂಡು ಹಿಡಿದಾರ, ಶ್ವಾನನ ಸ್ವಪ್ನದಂತೆ ಸಂಸಾರ ಸುಖವಿದು, ಬರೇ ಭ್ರಮೆಗಳು ಬಿದ್ದು ಕೆಡಬೇಡೋ ಸುಮ್ ಸುಮ್ಮನೆ ಅಂತ ಹೇಳ್ತಾರ ಅವರು.
ಹಾ ಸ್ವಾ ಹಾ ಹಾ ಕೆಡ ಹೌದ್ರಿಪ್ಪ.
ಅದಕ್ಕೆ ತಂಗಿ ನೀನು ಇಲ್ಲಿಗೆ ಮಾತ್ರ ಸೊಣ್ಣ ಹಾಕಲಕತ್ತಿದ್ ಖರೆ ಮಾಪವಿ ಬರ್ಲಾಗ್ಯದ.
ಹಾ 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 ಇಪ್ ಮೂರ್ಖ.
ಆ ಹತ್ತಕ್ಕೆ ಹಕ್ಕಿ, ಹತ್ತಕ್ಕೆ ಹಕ್ಕಿ, ಇಪ್ಪತ್ತಕ್ಕೆ ನಕ್ಕಿ, ಮೂವತ್ತಕ್ಕೆ ಮುರುಕ, ನಲ್ವತ್ತಕ್ಕೆ ನಾಚಿಕಿ, ಐವತ್ತಕ್ಕೆ ಅರುವ, ಅರವತ್ತಕ್ಕೆ ಮರುವ, ಎಪ್ಪತ್ತಕ್ಕಾಗಿ, ಎಂಬತ್ತಕ್ಕೆ ಗೂಗಿ, ತೊಂಬತ್ತಕ್ಕೆ ಬಾಗಿ, ನೂರಕ್ಕೆ ಹೊತ್ಕೊಂಡು ಹೋಗಿ, ನೂರ ತನಕ ತಾಳಂಗಿಲ್ಲ ಇದು, ಹರ್ಕೊಂಡು ಹೋಗ್ತದ ನಲ್ವತ್ತಕ್ಕೆ, ಚಾಳಿಸ್ಗೆ ಚಾಳಿ ತಯಾರೇ.
ಹಾ ಐವತ್ ಎಂಬತ್ಕ ಗೂಗಿ, ನೂರಕ ಕಡೆ ಮುಂದೆ ಹಲಿಗೆ ಹಚ್ಕೊಂಡು ಹಲಿಗೆ ಹಚ್ಕೊಂಡು ಹೋಗಿ. ಹಾ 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 ಚಾಳಿಸ್ ವರ್ಷನಾಗ ಚಾಳಿ ತಯಾರ ಕಡೆ.
ಅದಕ್ಕೇನ್ ಹೇಳ್ತಾನ ಕವಿ?
ಹಾ ಇಲ್ಲ.
ಏ ಮಂದಿ ಅನ್ನ ತಿಂದು ಹಂದಿ ಪೀಳಿಗಿ ಹದಿನಾರು ಹಡದಾಳ, ಆ ನಿಂದ್ಯಾಡಿ ಸಂಧಿಗಿ ಸಾವಿರ ಹುಳ ಹಾಯ್ಕೊಂಡು ನಡೆದಾಳ, ಅಂದೇವಾಡಿ ಕಂದಗೈ ವಿಷಾಂತರ, ಅಂದೇವಾಡಿ ಕಂದಗೈ ವಿಷಾಂತರ, ಇಕಿಯ ಜನ್ಮ ಹಾಳ
ಹಾಡದಾಳ ಹಾಳ ಕೈ ಬಿಸಾಂದು ಕೈ ಬಿಸ ಈಕಿ ಜನ್ಮ ಹಾಳ, ಈಕಿ ಅವರ ಜನ್ಮ ಹಾಳ, ಈ ಜನ್ಮ ಹಾಳ.
ಹಾಳ, ಏಕಿ ಆಯಿ ಜನ್ಮ ಹಾಳ, ಹರೇ ಇದ್ದಾಗರು
ಹರ ಇದ್ದಳ ಗುರು ಬಾದ ಹಿಡಿಯ ಈಗ ಯಾವ್ದಾಳ.
ಏ.
ಹರೆ ಹೋಯ್ದದು ಹಾದಿ ಮೇಲೆ ಬಿದ್ದು, ಹರೆ ಹೋಯ್ದು ಹಾದಿ ಮೇಲೆ ಬಿದ್ದು ಹಗಮರಿ ಯಾವ್ದಾಳ. ಹರೆ ಇದ್ದಳ ಗುರು ಬಾದ ಹಿಡಿಯ ಈಗ ಯಾವ್ದಾಳ. ಹರೆ ಹೋಯ್ದದು ಹಾದಿ ಮೇಲೆ, ಹರೆ ಹೋಯ್ದಂದು ಹಾದಿ ಮೇಲೆ ಬಿದ್ದು ಹಗಮರಿ ಯಾವ್ದಾಳ. ಹರೆ ಇದ್ದಳ ಗುರು ಬಾದ ಹಿಡಿಯಲು ಈಗ ಯಾವ್ದಾಳ.